ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಅಮಾವಾಸ್ಯೆಯ ದಿನ ಯಾವುದೇ ಕಾರಣಕ್ಕೂ ಈ ಮೂರು ವಸ್ತುಗಳನ್ನು ಮನೆಗೆ ತರಬಾರ್ದು. ಈ ರೀತಿಯಾಗಿ ಅಪ್ಪಿ ತಪ್ಪಿ ಏನಾದರೂ ನೀವು ಮನೆಗೆ ತಂದ್ರಿ ಅಂದರೆ ಮಹಾಲಕ್ಷ್ಮಿ ನಿಮ್ಮ ಮನೆಯಿಂದ ಶಾಶ್ವತವಾಗಿ ಹೊರಹೋಗ್ತಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಹಿಂದೂ ಸಂಪ್ರದಾಯದ ಪ್ರಕಾರ ಅಮಾವಾಸ್ಯೆಗೆ ವಿಶೇಷ ಪ್ರಾಮುಖ್ಯತೆಯೇ ಇದೆ ಸ್ನೇಹಿತರೆ. ಪಿತೃ ಕಾರ್ಯಗಳಿಗೆ ಪ್ರಶಸ್ತವಾದ ದಿನ ಅಂತಲೇ ಹೇಳ್ಬೋದು. ಹಾಗೆಯೇ ದಾನ, ಧರ್ಮ, ಪಿತೃತರ್ಪಣ ಮುಂತಾದ ಕಾರ್ಯಗಳಿಗೆ ಉತ್ತಮ ದಿನ ಅಂತಲೂ ಹೇಳ್ಬೋದು. ಅಮಾವಾಸ್ಯೆಯಂದು ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ ಅಥವಾ ಹೊಸ ಕೆಲಸವನ್ನು ಕೂಡ ಆರಂಭಿಸೋದೇ ಇಲ್ಲ. ಕೆಲವು ವಸ್ತುಗಳನ್ನು ಸಹ ಖರೀದಿಸುವುದು ಕೂಡ ಅಶುಭ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅಮಾವಾಸ್ಯೆಯ ತಿಥಿಯು ಪಿತೃಗಳಿಗೆ ಅರ್ಪಿತವಾದ ದಿನ. ಹಾಗಾಗಿ ಆ ದಿನ ರಾತ್ರಿ ಹೊರಗಡೆ ಯಾರೂ ಹೆಚ್ಚು ಓಡಾಡ್ತಿರ್ಲಿಲ್ಲ. ಅಲ್ಲದೆ ಅಮಾವಾಸ್ಯೆ ಎಂದರೆ ಉತ್ತಮ ಕಾರ್ಯಗಳನ್ನು ಮಾಡಲು ಒಳ್ಳೆಯ ದಿನವಲ್ಲ ಎಂಬ ನಂಬಿಕೆ ಕೂಡ ಆಗಿನಿಂದಲೂ ಇದೆ ಸ್ನೇಹಿತರೆ. ಹೀಗಾಗಿ ಅಮಾವಾಸ್ಯೆಯ ದಿನ ಕೆಲವೊಂದು ಕೆಲಸಗಳನ್ನು ಅಪ್ಪಿ ತಪ್ಪಿಯೂ ಮಾಡಬಾರ್ದು. ನೀವು ಅಂತಹ ಕೆಲಸಗಳನ್ನು ಮಾಡಿದ್ರೆ ಅದೇ ಅಲ್ಲದೆ ಮಾತೆ ಮಹಾಲಕ್ಷ್ಮಿ ಮನೆ ಬಿಟ್ಟು ಹೋಗ್ತಾಳೆ. ಹಾಗಾದರೆ ಅಮಾವಾಸ್ಯೆಯ ದಿನ ಮನೆಗೆ ಯಾವ ವಸ್ತುಗಳನ್ನು ತರಬಾರ್ದು, ಯಾಕೆ ಈ ವಸ್ತುಗಳನ್ನು ತರಬಾರ್ದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅಮಾವಾಸ್ಯೆಯ ದಿನ ಮರೆತೂ ಕೂಡ ಈ ತಪ್ಪುಗಳನ್ನು ಮಾಡಲೇಬಾರ್ದು. ಈ ಮೂರು ವಸ್ತುಗಳನ್ನು ಮನೆಗೆ ತರಲೇಬಾರ್ದು ಅನ್ನೋ ನಿಯಮವಿದೆ. ತಂದಿದ್ದೇ ಆದಲ್ಲಿ ದಾರಿದ್ರತೆ ಮನೆಯನ್ನು ಆವರಿಸ್ಕೊಳ್ಳುತ್ತೆ. ಋಣಾತ್ಮಕ ಶಕ್ತಿ ಮನೆಯನ್ನು ಸುತ್ತಿಕೊಂಡು ವಾಸಿಸೋದಕ್ಕೆ ತಾವೇ ಅನುಕೂಲ ಮಾಡಿಕೊಟ್ಟಂತೆ ಆಗುತ್ತೆ. ಹಾಗಾಗಿ ಈ ಏನಾದರೂ ಮೂರು ವಸ್ತುಗಳು ತಂದರೆ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚಾಗುತ್ತೆ, ಹಣಕಾಸಿನ ತೊಂದರೆ ಹೆಚ್ಚಾಗುತ್ತೆ, ಮನೆಯಲ್ಲಿ ತುಂಬ ಕಷ್ಟಗಳು ಹೆಚ್ಚಾಗುತ್ತೆ, ನಮಗೆ ನಾವೇ ತಂದುಕೊಂಡಂಗಾಗುತ್ತೆ. ಹಾಗಾಗಿ ಈ ಮೂರು ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ ದಿನ ತರಬಾರ್ದು. ಮೊದಲನೇ ವಸ್ತು ಅದು ಯಾವುದು ಅಂದರೆ ಪೊರಕೆ. ಪೊರಕೆ ಯಾವುದೇ ಕಾರಣಕ್ಕೂ ಅಮಾವಾಸ್ಯೆಯ ದಿನ ನಾವು ಮನೆಯ ಒಳಗಡೆ ತರಬಾರ್ದು. ಅದು ಕಡ್ಡಿ ಪೊರಕೆ ಆದರೂ ಪರವಾಗಿಲ್ಲ, ತೆಂಗಿನ ಪೊರಕೆ ಆದರೂ ಪರವಾಗಿಲ್ಲ, ಯಾವುದೇ ಥರದ ಪೊರಕೆ ಆದರೂ ನಾವು ಮನೆ ಒಳಗಡೆ ಅಮಾವಾಸ್ಯೆಯ ದಿನ ತರಬಾರ್ದು. ಅಮಾವಾಸ್ಯೆಯು ಪಿತೃಗಳ ದಿನ ಅಂತಲೇ ಕರಿತೀರಿ. ಈ ದಿನ ಶನಿದೇವರ ದಿನವೂ ಕೂಡ ಆಗಿರುತ್ತೆ ಸ್ನೇಹಿತರೆ. ಲಕ್ಷ್ಮೀ ದೇವಿಗೂ ಪೊರಕೆಗೂ ಸಂಬಂಧ ಇರುವ ಕಾರಣ ಅಮಾವಾಸ್ಯೆಯಂದು ನೀವು ಯಾವುದೇ ಕಾರಣಕ್ಕೂ ಪೊರಕೆಯನ್ನು ಮನೆಗೆ ತಂದರೆ ಲಕ್ಷ್ಮೀದೇವಿ ಕೋಪಗೊಳ್ತಾಳೆ ಎಂಬ ನಂಬಿಕೆ ಕೂಡ ಇದೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗೋದ್ರಿಂದ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆ ಹೆಚ್ಚಾಗುತ್ತೆ. ಹಾಗೆಯೇ ಹಣ ಅನ್ನೋದು ತುಂಬಾ ಖರ್ಚಾಗುತ್ತೆ. ಯಾವುದೇ ಕಾರಣಕ್ಕೂ ಹಣ ಅನ್ನೋದು ನಿಮ್ಮ ಮನೆಯಲ್ಲಿ ನಿಲ್ತಾನೆ ಇರಲ್ಲ, ಬರೀ ಖರ್ಚಾಗ್ತಾನೆ ಇರುತ್ತೆ. ಮನೆಯಲ್ಲಿ ಕಷ್ಟದ ದಿನಗಳು ಹೆಚ್ಚಾಗ್ತಾ ಹೋಗುತ್ತೆ. ಅಲ್ಲದೆ ಲಕ್ಷ್ಮೀ ದೇವಿ ಮುನಿಸ್ಕೊಂಡು ಶಾಶ್ವತವಾಗಿ ನಿಮ್ಮ ಮನೆಯಿಂದ ಹೊರಟು ಹೋಗ್ತಾಳೆ ಅನ್ನೋದು ಅನಾದಿ ಕಾಲದಿಂದಲೂ ಇರುವ ನಂಬಿಕೆ. ಹಾಗಾಗಿ ಅಮಾವಾಸ್ಯೆಯ ದಿನ ಪೊರಕೆಯನ್ನು ಮನೆಗೆ ತರೋದು ಶುಭವಲ್ಲ ಇದು ಅಶುಭ ಅಂತ ಹೇಳ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಮನೆಗೆ ಆ ದಿನ ಇಲ್ಲ ಹಿಂದಿನ ತೊಗೊಂಬನ್ನಿ, ಇಲ್ಲಾಂದರೆ ನೆಕ್ಸ್ಟ್ ಡೇ ತೊಗೊಂಬನ್ನಿ. ಆ ದಿನ ಅಮಾವಾಸ್ಯೆಯ ದಿನ ಯಾವುದೇ ಕಾರಣಕ್ಕೂ ಈ ವ ಪೊರಕೆಯನ್ನು ಮನೆಗೆ ತರಲೇಬಾರ್ದು ಸ್ನೇಹಿತರೆ. ಎರಡನೇ ವಸ್ತು ಯಾವುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಿಟ್ಟುಗಳು. ಅಂದರೆ ಯಾವುದೇ ಥರದ ಹಿಟ್ಟುಗಳಾಗ್ಬೋದು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಮೈದಾ ಹಿಟ್ಟು, ಈ ಥರದ್ದು ಯಾವುದೇ ಒಂದು ಹಿಟ್ಟುಗಳಾದ್ರೂ ನೀವು ಅಮಾವಾಸ್ಯೆಯಂದು ಮನೆಗೆ ತರುವುದು ಅಶುಭ ಅಂತ ಹೇಳಲಾಗುತ್ತೆ. ಈ ದಿನ ಹಿಟ್ಟನ್ನು ಕೊಳ್ಳುವುದು ಪಿತೃಗಳಿಗೆ ಮಾತ್ರ ಎಂಬ ನಂಬಿಕೆ ಕೂಡ ಇದೆ ಸ್ನೇಹಿತರೆ. ಹಾಗಾಗಿ ಅಮಾವಾಸ್ಯೆಯಂದು ಈ ಥರ ಹಿಟ್ಟನ್ನು ಕೊಳ್ಳುವುದು ಅಶುಭ ಅಂತಲೇ ಹೇಳ್ಬೋದು. ಒಂದು ವೇಳೆ ನೀವು ಏನಾದರೂ ಹಿಟ್ಟನ್ನು ಕೊಂಡು ತಗೊಂಬಂದಿದ್ದೆ ಆದರೆ ಮನೆಗೆ ನೆಗೆಟಿವ್ ಎನರ್ಜಿಯನ್ನು ನೀವು ಮನೆಗೆ ಕರ್ತಂದಂತಾಗತ್ತೆ. ಅಲ್ಲದೆ ಪಿತೃಗಳಿಗೆ ದ್ರೋಹ ಮಾಡಿದಂಥ ಕೂಡ ಆಗತ್ತೆ. ಇದರಿಂದ ಪಿತೃಗಳ ಕೋಪಕ್ಕೆ ನೀವು ಗುರಿಯಾಗಬೇಕಾಗತ್ತೆ. ಅಲ್ಲದೆ ಪಿತೃಗಳ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇರೋದೇ ಇಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಹಿಟ್ಟಾದರೂ ಪರವಾಗಿಲ್ಲ, ನೀವು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ರಾಗಿ ಹಿಟ್ಟು, ಈ ಹಿಟ್ಟುಗಳನ್ನು ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ ದಿನ ನೀವು ತರಕ್ಕೆ ಹೋಗಬೇಡಿ ಸ್ನೇಹಿತರೆ. ಇನ್ನು ಮೂರನೇ ವಸ್ತು ಯಾವುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಎಲ್ಲಕ್ಕಿಂತ ಮುಖ್ಯವಾಗಿ ಎಣ್ಣೆಯನ್ನು ಆ ದಿನ ನಾವು ಅಂದರೆ ಅಮಾವಾಸ್ಯೆಯ ದಿನ ನಾವು ಎಣ್ಣೆಯನ್ನು ಮನೆಗೆ ತರಬಾರ್ದು. ಅಡುಗೆ ಎಣ್ಣೆ ಆದರೂ ಪರವಾಗಿಲ್ಲ ಅಥವಾ ದೀಪದ ಎಣ್ಣೆ ಆದರೂ ಪರವಾಗಿಲ್ಲ, ಯಾವುದೇ ಕಾರಣಕ್ಕೂ ನಾವು ಆ ದಿನ ಎಣ್ಣೆಯನ್ನು ತರಲೇಬಾರ್ದು. ರೀತಿ ಏನಾದರೂ ಅಮಾವಾಸ್ಯೆಯ ದಿನ ನೀವೇನಾದರೂ ಎಣ್ಣೆ ತಂದ್ರಿ ಅಂದರೆ ದುಷ್ಟ ಶಕ್ತಿಗಳು ಹೆಚ್ಚಾಗ್ತಾ ಹೋಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಅಲ್ಲದೆ ಎಣ್ಣೆ ಸ್ನಾನವನ್ನು ಕೂಡ ಈ ಅಮಾವಾಸ್ಯೆಯ ದಿನ ಮಾಡಬಾರ್ದು. ಜೊತೆಗೆ ಅಮಾವಾಸ್ಯೆಯಂದು ನೀವು ಉಗುರು ಕಟ್ ಮಾಡೋದಾಗಲಿ ಅಥವಾ ಕೂದಲು ಕಟ್ ಮಾಡೋದಾಗಲಿ ಅಮಾವಾಸ್ಯೆಯ ದಿನ ಮಾಡಲೇಬಾರ್ದು. ಇನ್ನು ಕಪ್ಪು ಬಣ್ಣದ ಬಟ್ಟೆಗಳನ್ನು ಕೂಡ ಅಮಾವಾಸ್ಯೆಯ ದಿನ ಧರಿಸಬಾರ್ದು, ಅದು ಕೂಡ ನಿಷೇಧ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಅಮಾವಾಸ್ಯೆಯ ದಿನ ಮದ್ಯ ಮಾಂಸ ಸೇವನೆ ಕೂಡ ನಿಷಿದ್ಧ. ಯಾಕೆ ಅಂದರೆ ಅಮಾವಾಸ್ಯೆ ಸ್ವರ್ಗಸ್ಥರಿಗೆ ಮಾತ್ರ ಸೇರಿದ ದಿನ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಮಾವಾಸ್ಯೆಯ ದಿನ ನೀವು ಎಣ್ಣೆಯನ್ನು ತೊಗೊಂಬರೋದಾಗಲಿ ಅಥವಾ ಕೂದಲು ಕಟ್ ಮಾಡೋದಾಗಲಿ ಉಗುರು ಕಟ್ ಮಾಡೋದಾಗಲಿ ಈ ರೀತಿಯಾಗಿ ಮಾಡಬಾರ್ದು. ಅದ್ರ ಜೊತೆ ಕಪ್ಪು ಬಟ್ಟೆಗಳನ್ನು ಹಾಕೋದಾಗಲಿ, ಇನ್ನು ಯಾವುದೇ ಕಾರಣಕ್ಕೂ ನೀವು ಮಾಂಸ ಮದ್ಯ ಸೇವನೆ ಮಾಡೋದಾಗಲಿ ಕೂಡ ಮಾಡಬಾರ್ದು ಸ್ನೇಹಿತರೆ. ಅಮಾವಾಸ್ಯೆಯ ದಿನ ಪೂಜಾ ಸಾಮಗ್ರಿಗಳನ್ನು ಕೂಡ ಖರೀದಿಸಬಾರ್ದು. ಅಮಾವಾಸ್ಯೆಯಂದು ಎಣ್ಣೆಯನ್ನು ಕೂಡ ಹಚ್ಕೊಬಾರ್ದು. ಅಂದರೆ ಮೊದಲನೇ ದಿನ ಅಂದರೆ ಇಂದಿನ ದಿನವೇ ನೀವು ಎಣ್ಣೆ ಹಚ್ಚಿ ಅಮಾವಾಸ್ಯೆಯಂದು ತಲೆ ಸ್ನಾನ ಮಾಡ್ಬೋದು. ಆದರೆ ಅಮಾವಾಸ್ಯೆಯ ದಿನ ನೀವು ಯಾವುದೇ ಕಾರಣಕ್ಕೂ ತಲೆಗೆ ಎಣ್ಣೆ ಹಚ್ಕೊಳ್ಳೋದಾಗಲಿ ಮೈಕೈಗೆಲ್ಲ ಎಣ್ಣೆ ಹಚ್ಕೊಳ್ಳೋದಾಗಲಿ ಈ ರೀತಿಯಾಗಿ ಮಾಡಬಾರ್ದು. ಬದಲಿಗೆ ನೀವು ಎಣ್ಣೆಯನ್ನು ದಾನ ಮಾಡಬೇಕು. ಇದರಿಂದ ಶನಿದೇವರ ಅನುಗ್ರಹ ನಿಮ್ಮ ಮೇಲಾಗತ್ತೆ. ಜೊತೆಗೆ ಮನೆಯಲ್ಲಿ ಏನೇ ಬೇಕಿದ್ರೂ ಅಮಾವಾಸ್ಯೆ ಹಿಂದಿನ ದಿನ ಅಥವಾ ಮುಂದಿನ ದಿನ ತರಬೇಕಾಗತ್ತೆ. ಅವತ್ತಿನ ಅವಶ್ಯಕತೆ ಇದೆ, ನಾನು ತರಲೇಬೇಕು ಅಂತಂದರೆ ನೀವು ಆ ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅಮಾವಾಸ್ಯೆ ದಿನ ನೀವು ಖರೀದಿ ಮಾಡಬೇಕಾಗತ್ತೆ. ನೀವು ಜಾಸ್ತಿ ಅಂದರೆ ತಿಂಗಳಿಗೆ ಒಂದು ಸರಿ ತರೋ ದಿನಸಿ ಸಾಮಾನೆಲ್ಲ ಅಮಾವಾಸ್ಯೆ ದಿನ ತರಕ್ಕೆ ಹೋಗಬೇಡಿ. ನಿಮ್ಗೆ ಆವತ್ತಿನ ದಿನದ್ದು ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಳ್ಳಿ. ನೆಕ್ಸ್ಟ್ ಡೇ ಹೋಗ್ಬಿಟ್ಟು ಡೇ ಹೋಗಿ ನೀವು ದಿನಸಿ ಸಾಮಾನುಗಳನ್ನು ತೊಗೊಂಬರ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಅಮಾವಾಸ್ಯೆಯ ದಿನ ಯಾವ ವಸ್ತುಗಳನ್ನು ನಾವು ಖರೀದಿ ಮಾಡಿ ಮನೆಗೆ ತರಬಾರ್ದು. ಈ ರೀತಿಯಾಗಿ ತಂದಿದ್ದೆ ಆದರೆ ನೀವು ಕಷ್ಟಗಳನ್ನು ಎದುರಿಸ್ಬೇಕಾಗತ್ತೆ. ಲಕ್ಷ್ಮೀದೇವಿ ಮನೆ ಬಿಟ್ಟು ಶಾಶ್ವತವಾಗಿ ಹೊರಗಡೆ ಹೋಗ್ತಾಳೆ ಅಂತಲೇ ಹೇಳ್ಬೋದು. ನೋಡಿ, ಪರಕೆ ಹಾಕ್ಬೋದು ಅಥವಾ ಹಿಟ್ಟುಗಳು, ನೀವು ಯಾವುದೇ ಹಿಟ್ಟಾದರೂ ಆ ದಿನ ತರಬಾರ್ದು. ಅದ್ರ ಜೊತೆ ಎಣ್ಣೆನೂ ಅಷ್ಟೇ, ಅಡುಗೆ ಎಣ್ಣೆ ಆಗ್ಬೋದು ಅಥವಾ ದೀಪದ ಎಣ್ಣೆ ಆಗ್ಬೋದು, ಇದನ್ನು ಕೂಡ ತರಬಾರ್ದು. ಈ ರೀತಿಯಾಗಿ ತಂದಿದ್ದೆ ಆದರೆ ನಮ್ಮ ಕಷ್ಟಕ್ಕೆ ನಾವೇ ಸಿಗಾಕೊಳ್ಳೋದಂಗಾಗುತ್ತೆ. ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚಾಗುತ್ತೆ, ಮನೆಯಲ್ಲಿ ದುಃಖ ಸಂಕಟಗಳು ಹೆಚ್ಚಾಗುತ್ತೆ, ಅನಾರೋಗ್ಯದ ಬಾಧೆ ಹೆಚ್ಚಾಗುತ್ತೆ. ಹಾಗೆಯೇ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕೂಡ ಕುಂಠಿತ ಆಗುತ್ತೆ, ಹಣಕಾಸಿನ ಸಮಸ್ಯೆ ಹೆಚ್ಚಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅಮಾವಾಸ್ಯೆಯ ದಿನ ಯಾವುದೇ ಕಾರಣಕ್ಕೂ ಈ ಮೂರು ವಸ್ತುಗಳನ್ನು ತರಬೇಡಿ. ಹಾಗಾದರೆ ಸ್ನೇಹಿತರೆ, ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.